ಅದೇ ಮಂಜಣ್ಣ ಹೇಳ್ತಾರೆ, ಅರ್ಥ ಮಾಡ್ಕೊಂತಾರೆ. ಟೀಮ್ ಆಡಿಸ್ಬೇಕಿತ್ತು ನಮ್ದು, ನಾವು ಗೆಲ್ತೀವಿ ಅಂತ ಹೇಳ್ತಾರೆ. ಪಾಯಿಂಟ್ ಕೊಟ್ಟಿದ್ದು ಗೊತ್ತಿಲ್ಲ ಅವ್ರಿಗೆ, ಗೆಲ್ತೀವಿ ನಾಲ್ಕು ಪಾಯಿಂಟ್ ಹಾಕ್ಬೇಕು ಅಂತ ಹೇಳ್ತಾರೆ. ಅದನ್ನೇ
ಮುಂಜಾನೆಗೆಲ್ಲ ತಿಳಿಸಿ ಹೇಳ.
ಹೇಳ್ದೆ ಅವರು ಅದೇ ಮತ್ತೆ ಅದೇ
A pool winner versus B pool winner. Pratham pharma warriors versus S K sports ತಂಡಗಳ ನಡುವೆ ಈಗಾಗಲೇ ಪಂದ್ಯ ಆರಂಭವಾಗಿದೆ. ಇಲ್ಲಿ ಗೆದ್ದವರು ನೇರವಾಗಿ ಫೈನಲ್ಗೆ ಲಗ್ಗೆ ಇಡ್ತಾರೆ. ಇಲ್ಲಿ ಪರಾಜಿತಗೊಂಡಂತ ತಂಡಕ್ಕೆ ಇನ್ನೊಂದು ಅವಕಾಶ ಇರುತ್ತೆ ಎಲಿಮಿನೇಟರ್ ಟೂ ನಲ್ಲಿ.
ಅಲ್ಲ, ಅವ್ರು ಸರ್ ರೂಲ್ಸ್ ಹೇಳ್ತಾರೆ, ಕಬಡ್ಡಿ ರೂಲ್ಸ್. ನೀವು ಇಲ್ಲಲ್ಲ, ಇಡೀ ಕರ್ನಾಟಕ ಅಥವಾ ಇಂಡಿಯಾ ಎಲ್ಲೋ ಕೇಳಿದ್ರೆ ರೂಲ್ಸ್ ಇಲ್ಲಿ ಯಾರ್ದೇ ಟೀಮ್.
ನೀವು ಇವ್ರನ್ನ ಬಸ್ ಕಳ್ಸೋದಿಲ್ಲ ಅಲ್ಲಿ ಇಲ್ಲಿ ಬಂತಲ್ಲ.
ದಾಳಿಯಲ್ಲಿ ಮಣಿ, ಲೆಫ್ಟ್ ರೈಡರ್ ಕವರ್ ಭಾಗದಿಂದ ಅಟ್ಯಾಕ್ ಬಂತು, ಒಂದು ಫ್ರಂಟ್ ಬ್ಲಾಕ್ ಬಂತು. ಅದ್ಭುತವಾದಂತಹ ಡಿಫೆನ್ಸ್ ಇಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡ ಆಟಗಾರರಿಂದ. Third raid, do or die, ಮಾಡು ಇಲ್ಲವೇ ಮಡಿ. ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಮಾಲೀಕರಾಗಿ ಶ್ರೀಯುತ ಅಭಿಗೌಡ ಮತ್ತು ಶ್ರೀಯುತ ಉಮಾಕಾಂತ್ ಗೌಡರು ನೆಲ್ಲೂರು. ಎಸ್ ಕೆ ಸ್ಪೋರ್ಟ್ಸ್ ಮಾಲೀಕರಾಗಿ ಶ್ರೀಯುತ ಅನಿಲ್ ತೆಲಗುಲ್ಲಿ, ಜಿತೇಂದ್ರ ನಾಯ್ಕ ನರ್ಚಿ ಮತ್ತು ಅಮಿತ್ ತೆಲಗುಲ್ಲಿ ಇವರ ಮಾಲೀಕತ್ವದಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ದಾಳಿಯಲ್ಲಿ ಸುಜನ್ ಕಾನ್ಸರ್. ನಾಲ್ಕು ಶೂನ್ಯ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಪರವಾಗಿ.
ಭಾರಿ ಬುದ್ಧಿವಂತ ನೀನು.
ನೀವು ಅವರಿಗೆ ಆಡೋದು
ಎಂತದ್ನಾ?
Third raid do or die. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ತಂಡಕ್ಕೆ. ಮುಂದಿನ ಪಂದ್ಯ Tulasi Capitals versus Namadhari Bulls.
ಆಡ್ರಿ ಆಡ್ರಿ, ಆಡಿದ್ರು ಓಕೆ, ಆಡ್ತೀರಿ ಆಡ್ರಿ. ಯಾರು ತಡಿ ತಡಿ ತಡಿ,
ನಾಲ್ಕು ಒಂದು third raid do or die.
ನಿಮಗೆ ಸೋದು ಮತ್ತು ಉಳಿಯೋದು ಕೆ ಆರ್ ಕೆ ಇದೆಲ್ಲ ಗೊತ್ತಿದೆ ನಿಮಗೆ. ರೂಲ್ಸ್ ಕೇಳ್ತೀರಲ್ಲ ನೀವು. K R K A K F rules ಇದು. ನೀವು ಆಡ್ರಿ, ಕೇಳಿಲ್ಲ ಯಾವಂಗೆ ಅಲ್ರಿ, ಗೊತ್ತಿಲ್ದ ಬಂದ್ರಿ ಹೆಂಗ್ರಿ? ಗೊತ್ತಿಲ್ದ ಬಂದ್ರಿ ಹೆಂಗ ನೀವು? ಗೊತ್ತಿಲ್ಲ ಸರ್. ಮೂರ್ ಮ್ಯಾಚ್ ಆಡ್ತಿರಲ್ಲ ಈಗ ಯಾರು ಆಡ್ತಾರಲ್ಲ, ನೀವು ಆಡ್ತಂದ್ರೆ ಆಡ್ರಿ. ಗೆದ್ರ ಹೊರಗೆ ಹೋಗ್ತೀರಿ, ಗೆದ್ರ ಹೊರಗೆ ಹೋಗ್ತೀರಿ, ಗೆದ್ರ ಹೊರಗೆ ಹೋಗ್ತೀರಿ. ಆಡ್ರಿ, ನಿಮ್ಗೆ ಯಾರು ಬೇಡ ಅಂತಾರ ನೋಡ್ರಿ. ಈಗ ಕಾಲ್ಮನೆ ಐತಲ್ಲ, ಅದು ಕಾಲ್ಮನೆ ಐತಲ್ಲ, ಕಾಲ್ಮನೆ ಅನ್ನೋದು ಲೀಗ್ ಔಟ್ ಆಗಿದೆ ಈಗ. ಅದು ಅದು ಬರೋದು ಒಳಗ್ ಬರೋದಿಲ್ಲ. ಒಂದು ಮ್ಯಾಚ್ ಗೆದ್ರೆ ಮಾತ್ರ ಪಾಯಿಂಟ್ ಲೆಕ್ಕಕ್ಕೆ ಬರುತ್ತೆ. ಒಂದು ಮ್ಯಾಚ್ ಗೆದ್ರೆ ಮಾತ್ರ ಪಾಯಿಂಟ್ ಲೆಕ್ಕಕ್ಕೆ ಬರುತ್ತೆ. ಯಾವ ತರ ಅಂದ್ರೆ
ನಾಲ್ಕು ಎರಡು ಪ್ರಥಮ ಫಾರ್ಮ ವಾರಿಯರ್ಸ್ ತಂಡ ಪರವಾಗಿ.
ಬಿಟ್ಟಿದ್ದದು ನಾವು ಇಲ್ಲಿ ನೋಡಿ, ಇವರು ನಮ್ಮ ಇದ್ರೊಳಗೆ ಹದಿನೈದು ಜನ ಅದಾರ ಅವ್ರು. ಬೇಕಾದ್ರೆ ಅವರು ಬೇಕಾದ್ರೆ ಎಲ್ಲಿ ಫೋನ್ ಮಾಡಿ ಕೇಳ್ತಾರ ಕೇಳ್ಕೊಳ್ಳಿ. ಯಾಕಂದ್ರೆ ಅವರು ನಮ್ಮ ಸೀನಿಯರ್ ಅವರು, ಅವ್ರಿಗೆಲ್ಲ ಗೊತ್ತಿದೆ. ಹಾ, ಅವ್ರು ಬೇಕಾದ್ರೆ ಕೇಳ್ಕೊಳ್ಳಿ. ಏ ನಾವು ಆಡ್ತೀವಿ ಅಂತ ಹೇಳ್ತೀವಲ್ಲ. Ready ready.
Third raid.
ಅಲ್ಲ, ನೀವು ಅದನ್ನ ಬೇಕಾದ್ರೆ ನೀವು ಅವಾಗ ನೀವು ಇದು ಮಾಡ್ರಿ, ನೀವೇ ಇದು ಮಾಡ್ಬೇಕು. ನಮಗೆ ನೀವು ನಾವು ಅಲ್ಲ, ಇಲ್ಲಿ ನೀವು ನೀವು ನಮ್ಗೆ
ಐದು ನಾಲ್ಕು in favour of Prathama Warriors, Pratham Pharma Warriors.
ಅದು ಎಲ್ಲ ಜೋರು ಸರ, ಒಂದರ ಎರಡು ಪಾಯಿಂಟ್ ತಗೊಂಡು ಸರ್ ಅದು. ಮತ್ತೆ ನೀವು ಪಾಯಿಂಟ್ ಹೋದ್ರಲ್ಲ, ನೀವು ಪಾಯಿಂಟ್ನಾಗಿಲ್ಲ, ರನ್ನಿಂಗ್ ಸ್ಕೋರ್ನಾಗಿಲ್ಲ, ರನ್ನಿಂಗ್ ಒಳಗಿನ ಸ್ಕೋರ್ನಾಗಿಲ್ಲ, ಒಳಗಿನ ಸ್ಕೋರ್ನಾಗ ಗೆದ್ದ ಗೆದ್ದಾರ ಅಷ್ಟೇ ಪಾಯಿಂಟ್.
ಸ್ಕೋರ್ ಐದೈದು.
ಐದು ಸಮ.
ಎಸ್ ಕೆದರ್ ಗೆದ್ದಾರ, ನಮ್ದಾರ ಗೆದ್ದಾರ, ನಿಮ್ಮ ಮೂವರ್ದು ಅಷ್ಟೇ ಪಾಯಿಂಟ್.
ದಾಳಿಯಲ್ಲಿ ಪ್ರಥಮ ಫಾರ್ಮಾ ವಾರಿಯರ್ಸ್ ತಂಡದ
ನಾನು ಗೆದ್ದಿಲ್ಲಲ್ಲ.
ನಂದನ್. ಐದು ಐದು.
ಆರು ಐದು in favour of S K Sports. ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್.
ನೀವು ಅಲ್ಲಿ ನಿಮ್ಗೆ
ಏಳು ಆರು.
ಒಂದು ಅಂಕದ ಮುನ್ನಡೆಯಲ್ಲಿ ಪ್ರಥಮ ಫಾರ್ಮಾ ವಾರಿಯರ್.
ಎರಡು ಟೀಮ್ ತಗೊಳಕ್ ಅಲ್ಲ, ಈಗ ಇಲ್ಲಿ ಓನರ್ ಹೆಸರು ಬೇರೆನೇ ಕೊಟ್ಟಾರ ಅವರು. ಓನರ್ ಹೆಸರು ಜಿತೇಂದ್ರ ಮತ್ತು ಅಮಿತ್ ಕಲ್ಗುಂದಿ, ಅನಿಲ್.
ಅಲ್ಲ, ಈಗ ಎಲ್ಲ ಎಷ್ಟೆಷ್ಟು ಮ್ಯಾಚ್? ಮೂರರ
ಅಲ್ಲ, ಈಗ ಮೂವತ್ತು.
ಅದು
ಹಂಗಂತ ಇದು ಫಸ್ಟ್ ಇದು ನಾವು
ಪಾಯಿಂಟ್ ಅಷ್ಟ ಬರ್ತೈತಿ ನಿಮ್ಗೆ. ಎರಡು ಅಂಕ, ಎರಡು ಅಂಕಗಳು ಅಷ್ಟ ಬರ್ತದೆ ನಿಮ್ಗೆ. ಹೊರತಾಗಿ ಸರಾಸರಿ ಹೆಂಗ್ ಕೊಡ್ತೀಯ? ಅದು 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 ಔಟು. ಒಂದು ಒಂದು ಗೆದ್ರೆ ಬರ್ತೈತ್ರಿ, ಒಂದ್ ಗೆದ್ರೆ ಬರ್ತೈತೆ.
ಎಸ್ ಕಬ್ಬೆ.
ಅಯ್ಯೋ,
ನೆಕ್ಸ್ಟ್ ನಮ್ದೇ ಲೇ ಮಗ. ಸೆಕೆಂಡ್ ಹಾಫ್ ಮುಗಿದಾ? ಫಸ್ಟ್ ಹಾಫ್ ಫಸ್ಟ್ ಹಾಫ್ ಮುಗೀತಾ? ಹಾ, ಈ ಬಾರ್ಲಿ ಹಂಗ್ರಿ.
ಹಂಗಲ್ಲ, ನಿಮ್ ನಿಮ್ಗೆ ಆಗಿದೆ, ಅದ್ ಏನ್ ಮಾಡಕ್ಕಾಗಲ್ಲ ನಿಮ್ಗೆ ಅದೃಷ್ಟ ಇಲ್ಲ, ಅದೇ ಅಷ್ಟೇ.
ಹೇಳ್ಬೇಕು ಇದೆಲ್ಲ ರೂಲ್ಸ್ ಮೊದ್ಲೇ ಹೇಳ್ಬೇಕು. ತಗೋಬೇಕಾರೆ ಬರುತ್ತಾ ಟೀಮ, ನಾವು ಟೀಮ್ ತಗೋಬೇಕಾರೆ ಮೊದ್ಲು ಇವೆಲ್ಲ ಹೇಳ್ಬೇಕು, ಹಿಂಗೆ ಹಿಂಗೆ ಐತಂತ. ನಾವು ಟೀಮ್ ಬೇಕಾದ್ರೆ ತಗೊಂತಿರಲ್ಲ, ತಗೊಳೋದಿಲ್ಲ. ಎಲ್ಲರೂ ಮತ್ತೆ ನಮಗೂ ಗೊತ್ತಿಲ್ಲ. ಈ ಸರ್ ಹೇಳಿದ್ರು ಎಲ್ಲ ರೂಲ್ಸ್ ನಮ್ಗೆ ಗೊತ್ತ ಅಂತ ಹೇಳಿದ್ರು. ನಮ್ಗೆ ಗೊತ್ತಿದ್ರೆ ನಾನು ಅಂಪೈರ್ ಆಗಿರ್ತಿದ್ದೆ.
ಎಂಟು ಆರು, ಎರಡು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್. ದಾಳಿಯಲ್ಲಿ ಗಿರೀಶ್ ಕಬ್ಬೆ. ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ Mani Kudikat, S K sports Sirsi ತಂಡದ ಯುವ ಆಟಗಾರ ಅದ್ಭುತವಾದಂತಹ ಒಂದು ಜಂಪ್ ಮುಖೇನ ಇಲ್ಲಿ ಎಸ್ಕೇಪ್ ಆಗ್ತಾ ಇದ್ದಾನೆ. ಹಾಫ್ ಟೈಮ್ ಸ್ಕೋರ್ ಎಂಟು ಏಳು, ಒಂದು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್.
ಮೊಬೈಲಿಗೆ ಬಂದು ವಿಡಿಯೋ ನೋಡೋಣ ನೋಡು, ನೋಡಕ್ ಬರಲ್ಲ. ಈಗ ಬರಲ್ಲ.
ಅಣ್ಣ, ಅದಕ್ಕೆ ಸ್ಟೋರೇಜ್ ಎಷ್ಟು ಬೇಕು ಇದಕ್ಕೆ?
ಯಾಕೆ
ಮೊಬೈಲ್ ಏನ್ ಇದೆಯಲ್ಲ,
ಟೊಮೆಟೊ ಈ ಪೆನ್ ಡ್ರೈವ್ ಐತಲ್ಲ, ತರ್ಟಿ ಟು G ತರ್ಟಿ ಟು ಅದು ಫಾರ್ಟಿ ಟೋಟಲಿ ಏಳು ಎಪ್ಪತ್ತು ಜಿ ಬಿ.
ಪೆನ್ ಡ್ರೈವ್ ಇದೆಯಾ?
ಎರಡು ಜಿನೇ ಫಿಲ್ ಆಗೋದು ಈಗ.
ಫುಲ್ ತುಂಬ ಅರ್ಜೆಂಟ್.
ಎಂಟು ಎಂಟು ಸಮಬಲ ಹೋರಾಟದಲ್ಲಿ ಪಂದ್ಯ.
ಒಂದೂವರೆ ಎಕ್ಸ್ಪ್ರೆಸ್ ಎರಡು ಗಂಟೆ ಒಳಗೆ ಅಲ್ಲಿ
S one plus two three point S K sports Sirsi. ಆರಂಭಿಕ ಹಂತದಲ್ಲಿ ಮುನ್ನಡೆಯಲ್ಲಿದ್ರು ಸಹ ಪ್ರಥಮ ಫಾರ್ಮ ವಾರಿಯರ್ಸ್ ಇದೀಗ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಸ್ಕೋರ್ ಹನ್ನೊಂದು ಎಂಟು, ಮೂರು ಅಂಕದ ಮುನ್ನಡೆಯಲ್ಲಿ S K sports Sirsi. Vinayaka back hold ಮಾಡೋದಕ್ಕೆ ಮುಂದಾದ್ರು ಗಿರೀಶ್ ಕಬ್ಬೆ. ಒಂದು ಉತ್ತಮವಾದಂತಹ ದಾಳಿ. ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ಮುಂದಿನ ಪಂದ್ಯ eliminator one, A pole runner Tulasi Capitals versus B pole runner Namadhari Bulls. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಎಷ್ಟು ಸಲ ಹೇಳ್ಬೇಕ್ರ? ಮಣಿ ಚಂದ ಮುಗ್ದರವ್ರೆ ಯಾವ ಕಡೆ? ಯುವ ದಾಳಿಗರ ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡದ ಪರವಾಗಿ ಸಹ ಆಡಿದಂತಹ ಅನುಭವ ಇದೆ.
ಸಾಮಾನ್ಯ ಸ್ಪೀಡ್ ಹೋಗ್ತಾನ ನಾನು ಹಂಗೇನು ಬರ್ತಾನ ಹಂಗೆ ಈಗ
ಯಾವುದೇ ಅಂಕ ಇಲ್ಲದೆ ಒಂದು ಎಂಟರ ಆಡಲಿಕ್ಕೆ ವಾಪಸ್ ಆದ್ರೆ
ಇವ್ ಮಾತ್ರ ಬಾರಿ ಆಡ್ತಾನೆ ಇವನ ಆಟ ಬಾರಿ.
ದಾಳಿಯಲ್ಲಿ ಸಂಪತ್. ಒಂದು ಎಂಟರ ಆಡಲಿಕ್ಕೆ ವಾಪಸ್ ಆದ್ರು. Third raid do or die, ಮಾಡು ಇಲ್ಲವೇ ಮಡಿ.
ಸಾಕಲ್ಲ.
ಅಂಕವನ್ನ ಪಡೆಯಬೇಕಾದಂತ ಒತ್ತಡ ಇದೆ. ಪ್ರಜ್ವಲ್ ಬೇಡ್ಕಡೆ ಮೂಲದ ಆಟಗಾರ ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. S K sports Sirsi left cover ಭಾಗದಲ್ಲಿದ್ದಂತಹ ಆಟಗಾರರಿಂದ ಉತ್ತಮವಾದಂತಹ tackle. Third raid do or die. ಹನ್ನೊಂದು ಹತ್ತು, ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ದಾಳಿಯಲ್ಲಿ ಗಿರೀಶ್ ಮನೆನಡಿ. ಉತ್ತಮವಾದಂತಹ ದಾಳಿ. ಪ್ರೀತಮ್ ಈ ಬಾರಿ ಬೇಡವಾದಂತಹ ಟ್ಯಾಕಲ್ ಮಾಡೋದಕ್ಕೆ ಮುಂದಾಗಿ ಒಂದು ಅಂಕವನ್ನ ಬಿಟ್ಕೊಡ್ತಾ ಇದ್ದಾನೆ. ಲೆವೆನ್ ಈಚ್, ಹನ್ನೊಂದು ಹನ್ನೊಂದು. Second half first time out Pratham Pharma Warriors. ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು, ನಮ್ಮ ಈ ಭಾಗದ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ, ವಿಶೇಷವಾಗಿ ನಮ್ಮ ಶಾಸಕರ ಆಪ್ತರಾಗಿರುವಂತಹ ಶ್ರೀಯುತ ಮಂಜುನಾಥ್ ನಾಯ್ಕ್ ಕ್ಯಾರ್ಸಿ ಅವರು ಸಹ ಪಂದ್ಯದ ವೀಕ್ಷಣೆಯಲ್ಲಿ ರಿವರ್ಸ್ ಆಂಕಲ್ ಹೊರಡ ಪ್ರಯತ್ನ ಇತ್ತು. ಮಣಿ ಬೋನಸ್ ನ ಜೊತೆಲಿ ಒಂದು ಟಚ್ ಪಾಯಿಂಟ್. ಹದಿಮೂರು ಹನ್ನೊಂದು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಹುಸೇನ್ ಬಾಯ್ ಅವರು ರಾತ್ರಿ ಯಾವ ಸಮಯದಲ್ಲಿ ಬೇಕಾದ್ರೂ ಹಸಿದವರಿಗೆ ಊಟವನ್ನು ನೀಡುವಂತಹ ಅನ್ನದಾನ ಪ್ರಭು ಹುಸೇನ್ ಅವರಿಗೆ ಧನ್ಯವಾದ. ಮುಂದಿನ ದಿನಗಳಲ್ಲಿ ಅವರು ಸಿರ್ಸಿ ಕಡೆ ಹೋಗುವಾಗ ಕಾಳಿಕಾ ಫಾಸ್ಟ್ ಫುಡ್ ಅಂತೇಳಿ ನೀವು ಭೇಟಿ ನೀಡಿ. ಎಸ್ ಮಣಿ ಕುಳಿಕಟ್ ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್.
ಹದಿನಾಲ್ಕು ಹನ್ನೊಂದು. Captain last five minutes to go. Five minutes for full time. ಹದಿನಾಲ್ಕು ಹನ್ನೊಂದು, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಪ್ರಥಮ ಫಾರ್ಮ ವಾರಿಯರ್ಸ್ ತಂಡದ ನಂದನ್ ಈ ಬಾರಿ ಮಾಡಿ ಒಂದು ಶ್ರೇಷ್ಠ ಟ್ಯಾಕಲ್. ಕ್ಷಣಾರ್ಧದಲ್ಲಿ ದಾಳಿಗಾರರನ್ನು ಬಂಧಿಸಲು ಯಶಸ್ವಿ ಆದ್ರು. ಅಡ್ವಾನ್ಸ್ ಟ್ಯಾಕಲ್ ಆದ್ರೂ ಸಹ ಸಹ ಆಟಗಾರ ಒಂದು ಸಪೋರ್ಟ್ ಇಲ್ಲಿ ಸಾಥನ್ನು ನೀಡಿದೆ. ಹದಿನೈದು ಹನ್ನೊಂದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ನೇರವಾಗಿ ಫೈನಲ್ಗೆ ಲಗ್ಗೆ ಇಡ್ಲಿಕ್ಕಿದೆ. ಪರಾಜಿತಗೊಂಡಂತ ತಂಡಕ್ಕೆ ಇನ್ನೊಂದು ಅವಕಾಶ ಇರುತ್ತೆ. ಆಕಾಶ ಟೀ ಇಲ್ಲ. Captain last four minutes ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ.